ರೈತರು ತೋಟದಲ್ಲಿ ಒಂದೊಂದು ಕುಟುಂಬಗಳು ವಾಸವಾಗ್ತಾವು. ಕಾಡು ಪ್ರಾಣಿಗಂತಿರ್ತಾವು, ಹುಳ ಹುಪ್ಪಟಿಗಳಂತಿರ್ತಾವು. ರಾತ್ರಿ ಸಮಯದಲ್ಲಿ ತಾವು ತೋಟದ ಲೈನ್ ಅನ್ನ ಸಿಂಗಲ್ ಪೇಸ್ ಇರ್ಬೋದು, ಟೂ ಪೇಸ್ ಇರ್ಬೋದು, ಕಡಿತಗೊಳಿಸ್ತೀರಿ. ರಾತ್ರಿ ಸಮಯದಲ್ಲಿ ಕಾಡು ಪ್ರಾಣಿಗಳಿಂದ ಮತ್ತು ಕಳ್ಳರ ಕಾಕರಿಂದ, ಹುಳ ಹುಪ್ಪಟಿದಿಂದ ಜೀವಕ್ಕೆ ಹಾನಿ ಆದ್ರ ಕುಟುಂಬಕ್ಕ ನೀವು ಸರ್ಕಾರನೇ ಹೊಣೆ ಆಗ್ಬೇಕಾಗ್ತೈತಿ. ತಾವೇ ಅದರ ಜವಾಬ್ದಾರಿ ಹೊರಬೇಕಾಗ್ತದೆ. ಒಂದು ನಿಮಗ್ ವಿದ್ಯುತ್ ಕೊಡಕ್ ಆಗಂಗಿಲ್ಲ ತೋಟದಲ್ಲಿ ಇರುವಂತ ರೈತರಿಗೆ ಅಂತಂದ್ರೆ ನಿಮ್ಮಂತ ಸರ್ಕಾರ ನಮಗ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ಮುಂದಿನ ದಿನಮಾನಗಳಲ್ಲಿ ನಾವು ರೈತರೆಲ್ಲರೂ ತಕ್ಕ ಪಾಠ ಕಲಿಸ್ಬೇಕಾಗ್ತದ. ಇತ್ತೀಚೆಗೆ ಇಂಧನ ಸಚಿವರು ಆದೇಶ ಮಾಡಿದ್ರು, ಹಳೆ ಆರ್ ನಂಬರ್ ಪಡೆದಂತವರು 10,000 ರೂಪಾಯಿ ಕಟ್ಟಬೇಕು, ಹೊಸ ಆರ್ ನಂಬರ್ ಪಡೆಯುವಂತವ್ರು 15,000 ರೂಪಾಯಿ ಕಟ್ಟಬೇಕು. ಯಾರು ಕಟ್ಟಂಗಿಲ್ಲ ಅವರು ಕೃಷಿ ಪಂಪ್ ಸೆಟ್ಗಳನ್ನ ಸೀಸ್ ಮಾಡ್ರಿ ಅನ್ನುವಂತ ಆದೇಶ ಮಾಡಿದ್ರಿ. ಯಾಕ ನಿಮಗ ರೈತರ ಹಣನೇ ಬೇಕಾ ನಿಮಗ ಸರ್ಕಾರ ನಡೆಸಲಿಕ್ಕ? ಮತ್ತೆ ನೀವು ರೈತರ ಹಣ ಬೇಕಂತೀರಿ, ರೈತರಿಗೆ ಹಾದಿ ಯಾಕೆ ಕೊಡಂಗಿಲ್ಲ? ಮಾಡ್ರಿ, ರೈತರ ಹಣ ಬೇಕಂತೀರಿ, ರೈತರಿಗೆ ಬೇಕಾದಂತ ಮೂಲಭೂತ ಸೌಲಭ್ಯಗಳ ಕೊಡ್ರಿ. ಇವತ್ತ ರಾಜ್ಯದಲ್ಲಿ ಯೂರಿಯಾ ಗೊಬ್ಬರ ಎಂತ ದೊಡ್ಡ ಗಂಭೀರ ಪ್ರಕರಣ ಐತಿ. ಯೂರಿಯಾ ಸಿಗ್ತಾ ಇಲ್ಲ ರೈತರಿಗೆ. ಸರ್ಕಾರ ಗಂಭೀರವಾಗಿ ಪರಿಗಣನೆ ಮಾಡಿ ರೈತರಿಗೆ ನೀವು ಒಮ್ಮಲ್ದೊಮ್ಮಲ್ಗೆ ಸಡನ್ ಆಗಿ ಇದರಿಂದ ಮಾರಕ ಐತಿ ಅಂತ ಹೇಳಿ ನೀವು ಹೇಳಿ ಸಡನ್ ಆಗಿ ಕಟ್ ಮಾಡಿದ್ರ ರೈತರು ಬಹಳ ಸಂಕಷ್ಟಕ್ಕೀಡಾಗಿದಾರ. ಯೂರಿಯಾವನ್ನ ತುರ್ತಾಗಿ ರಾಜ್ಯದ ರೈತರಿಗೆ ಏನು ಬೇಡಿಕೆ ಅನುಸಾರ ಐತಿ ಜಿಲ್ಲೆವಾರು ತಾಲೂಕುವಾರು ತಾವು ಪೂರೈಸಬೇಕು ರಾಜ್ಯ ಸರ್ಕಾರ ತುರ್ತಾಗಿ ಅನ್ನುವಂಥದ್ದು ನಮ್ಮ ಬೇಡಿಕೆ ಐತಿ. ಹೀಗೆ ನಾವು ವಿವಿಧ ಬೇಡಿಕೆಗಳನ್ನ ಮುಂದಿಟ್ಟುಕೊಂಡು ಈ ರಾಜ್ಯ ಸರ್ಕಾರಕ್ಕ ನಾವು ಹಕ್ಕೊತ್ತಾಯವನ್ನ ಮಾಡ್ತೀವಿ. ಸರ್ಕಾರ ಆದಷ್ಟು ಬೇಗ ರೈತ ಪರವಾಗಿ ಇರೋದಾದ್ರ ನಮ್ಮ ರೈತರಿಗೆ ರೈತ ಪರ ಆಡಳಿತವನ್ನ ನೀಡಬೇಕು ಅನ್ನುವಂತ ನಮ್ಮ ಆಗ್ರಹ ಆಗೈತಿ. ಇಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಸರ್ಕಾರಕ್ಕ ತಕ್ಕ ಉತ್ತರ ಕೊಡ್ಬೇಕಾಗ್ತದ ಅನ್ನುವಂತ ಮಾತನ್ನ ಈ ಮಾಧ್ಯಮದ ಮೂಲಕ ನಾವು ತಿಳಿಸ್ಲಿಕ್ಕೆ ಇಷ್ಟಪಡ್ತೀವಿ. ಜಿಲ್ಲಾಧ್ಯಕ್ಷರು, ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘ, ವಿಜಯಪುರ ಜಿಲ್ಲಾ ಸಮಿತಿ.
ಬೆಳೆ ಪರಿಹಾರ ನೀಡಲೇಬೇಕು, ನೀಡಲೇಬೇಕು.
ತಾವು ಎರಡು ಮಾತು
ಎರಡು ಬರ್ರಿ.
ಯೂರಿಯಾ ಗೊಬ್ಬರ ಒಂದು.
ಅದನ್ನ ಹೇಳಿದ್ದಾರೆ. ಈ ಲಾರಿ ಮತ್ತೆ ಈಗ ಏನು ಬೆಲೆ ನಷ್ಟ.